ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ವತಿಯಿಂದ ನಗರ ಹಾಗೂ ಗ್ರಾಮೀಣ ಉಪವಿಭಾಗ ಗ್ರಾಹಕರಿಗೆ ಜನಸಂಪರ್ಕ ಸಭೆ ಮಳವಳ್ಳಿ ಪಟ್ಟಣದ ಚೆಸ್ಕಾಂ ಕಚೇರಿ ಆವರಣದಲ್ಲಿ ನಡೆಸಲಾಯಿತು. ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಕಾರ್ಯನಿರ್ವಾಹಕ ಇಂಜಿನಿಯರ್ ಪುಟ್ಟಸ್ವಾಮಿ ಅಧ್ಯಕ್ಷತೆಯಲ್ಲಿ ನಡೆದ ಜನಸಂಪರ್ಕ ಸಭೆಯಲ್ಲಿ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಅಧೀಕ್ಷಕ ಇಂಜಿನಿಯರ್ ಸೋಮಶೇಖರ್ ಮಾತನಾಡಿ, ಗ್ರಾಹಕರ ಸಮಸ್ಯೆಗಳನ್ನು ಬಗೆಹರಿಸಲು ಪ್ರತಿ ತಿಂಗಳು ಜನಸಂಪರ್ಕ ಸಭೆ ನಡೆಸಲಾಗುವುದು. ಸಭೆಗೆ ಸಾರ್ವಜನಿಕರು ಹಾಗೂ ಗ್ರಾಹಕರು ಬಂದು ದೂರು ಸಲ್ಲಿಸಿದರೆ ಅಲ್ಲಿಯೇ ಬಗೆಹರಿಯುವ ಸಮಸ್ಯೆಗಳಿದ್ದರೆ ಬಗೆಹರಿಸುತ್ತೇವೆ. ಇಲ್ಲವೇ ಸಮಸ್ಯೆ ಬಗ್ಗೆ ಅರಿತು ಸಮಸ್ಯೆಯನ್ನು ಬಗೆಹರಿಸುವ ಪ್ರಯತ್ನ ಮಾಡಲಾಗುತ್ತದೆ. ಗ್ರಾಹಕರು ಹಾಗೂ ಸಾರ್ವಜನಿಕರು ಸಭೆಗೆ ಹಾಜರಾಗಿ ಕುಂದುಕೊರತೆ ಬಗೆಹರಿಸಿಕೊಳ್ಳಿ ಎಂದರು. ಇಂದು ಟಿಸಿ ಅಳವಡಿಕೆ ಸೇರಿದಂತೆ ಹಲವು ಸಮಸ್ಯೆಗಳನ್ನು ಬಗೆಹರಿಸಿದ್ದೇವೆ ಎಂದರು. ಸಭೆಯಲ್ಲಿ ಕಾರ್ಯನಿರ್ವಾಹಕ ಇಂಜಿನಿಯರ್ ಪುಟ್ಟಸ್ವಾಮಿ, ಎ ಪ್ರೇಮ್ಕುಮಾರ್, ಗ್ರಾಮಾಂತರ ಎ ನಿತೀಶ್, ಜೆ ನಾಗೇಂದ್ರ, ಜೆ ಪ್ರಕಾಶ್ ಸೇರಿದಂತೆ ಹಲವರು ಇದ್ದರು.
KRC direction ಪ್ರಕಾರ ಪ್ರತಿ ತ್ರೈಮಾಸಿಕ ಅಂದ್ರೆ ತ್ರೈಮಾಸಿಕ ಅಂದ್ರೆ ಒಂದ್ಸಲಿ ಒಂದು ಜನಸಂಪರ್ಕ ಸಭೆ ಮಾಡೋದು ಉಪವಿಭಾಗದಲ್ಲಿ, ಡಿವಿಷನ್ ಅಲ್ಲ, ಉಪವಿಭಾಗದಲ್ಲಿ. ಸೊ ಆ ಇದರಲ್ಲಿ ಈ ಕ್ವಾರ್ಟರ್ದು ನಾವು ಇಲ್ಲಿ ಜನಸಂಪರ್ಕ ಸಭೆ ಮಾಡ್ತಾ ಇದ್ವಿ. ಗ್ರಾಹಕರುಗಳು ಇಲ್ಲಿ ಬಂದಿದ್ದಾರೆ. ಸೊ ಅವ್ರದ್ದೇನು ಕುಂದು ಕೊರತೆಗಳಿದೆ, ಇಲ್ಲೇ ಸಾಲ್ವ್ ಆಗೋಂಥ ಇಲ್ಲೇ ಸಾಲ್ವ್ ಮಾಡ್ತೀವಿ. ಏನೋ ಬಡ್ಜೆಟು ಅಥವಾ ಇನ್ಫ್ರಾಸ್ಟ್ರಕ್ಚರ್ ಜಾಸ್ತಿ ಬೇಕಾಗಿರೋಂಥದ್ದನ್ನ ಈ ಮುಂದೆ ಟೈಮ್ ತೊಗೊಂಡು ಅದನ್ನ ಸಾಲ್ವ್ ಮಾಡ್ಕೊಡ್ತೀವಿ. ಇದು ಪ್ರತಿ ಮಾಯ ಅಂದ್ರೆ 3 ತಿಂಗಳಿಗೆ ಒಂದ್ಸಲ ನಡೆಯುತ್ತೆ. ಗ್ರಾಹಕರು ಇದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತೇಳಿ ಈ ಮೂಲಕ.
ಏನೇನಾದ್ರು ಸಮಸ್ಯೆ ಬಂದಿದೆಯಾ ಸರ್?
ಸಮಸ್ಯೆ ಬಂದಿದೆ. ಈಗ ಪವರ್ ಸಪ್ಲೈ ಇಶ್ಯೂಸ್ ಬಂದಿದೆ, ಕನೆಕ್ಷನ್ ಡಿಸ್ಕನೆಕ್ಷನ್ ಆಗಿದೆ ಅಂತ ಬರ್ತವೆ, ವೋಲ್ಟೇಜ್ ಸಮಸ್ಯೆಗಳು ಬರ್ತವೆ. ಸೊ ಲಾಸ್ಟ್ ಟೈಮ್ ಬಂದಿದ್ದು, ಈ ಸಲ ಈಗ ಎರಡು ಬಂದಿದ್ದಾರೆ. ಇನ್ನು ಬರೋರು ಇರ್ತಾರೆ, ಬಂದಾಗ ಕಂಪ್ಲೇಂಟ್ ತಗೋತಾರೆ. KRC.